So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಜೋಡಿ ಸದಸ್ಯರು ತಮ್ಮ ಹಿಂಬದಿಯ ಸಹಾಯದಿಂದ
ಜೋಡಿ ಟಾಸ್ಕ್
ಕೈ ಮುಟ್ಟಬೇಡ್ರಿ.
ಬಲೂನ್ ಒಳಗಿರುವ ನೀರು ತಮ್ಮ ಬಕೆಟ್ನೊಳಗೆ ಸುರಿಯುವಂತೆ ಮಾಡಬೇಕು.
ಸಿಂಪಲ್.
ಬಡ್ಕೊಂಬೇಡಿ ಬಾಯ.
ಬಾಲ ಎಳ್ಕೊಂಡಲ್ಲೋ.
ಅದು ಲಕ್ಕನ್ ಮೊದಲು ಬೇಕಂತ ಕೈ ಹಿಡ್ತಾ ಇದ್ದಾರೆ ಅವರು.
ಹೆಂಗ್ ಬೇಕಾದ್ರು ನಾನ್ ನೋಡೋದಲ್ಲ, ಮೂರೇ ಗೆಲ್ತೀನ ಸೋಲ್ತೀನ ಆಮೇಲೆ ಕರೆಕ್ಟಾಗಿ ಆಡೋ.
ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿ ನಿನ್ಗಿಂತ ಕರ್ರಾಗ್ ಸಕ್ಕತ್ತಾಗ್ ಮಾತಾಡ್ತೀನಿ. ಆಮೇಲೆ ಕರೆಕ್ಟ್ ಆಗಿ ಆಡೋದು ನಾನು ಫಸ್ಟ್ ದಿನ ನೋಡಿದ್ದೀನಿ.
ಹೌದು.
ಸತ್ಯಕ್ಕೆ ಯಾವತ್ತಿದ್ರು ಸೋಲಿಲ್ಲ. ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಪ್ಪಾ, ಶುರು ಆಗಿದೆ ಗುರು ದೊಡ್ಡ ದೊಡ್ಡದಾಗಿ ಜಗಳಗಳು, ಟಾಸ್ಕ್ಗಳು ಹಂಗೆ ಇದೆ, ಏನೂ ಮಾಡೋಕ್ಕಾಗಲ್ಲ ಓಕೆನಾ. ಅಲ್ಲಿ ಬೇಜಾರಾಗುವಂಥ ಒಂದು ವಿಷಯ ಏನಪ್ಪ ಅಂದರೆ, ಇಂಡಿವಿಜುವಲ್ ಟಾಸ್ಕ್ಗಳು ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು ನೋಡೋದಕ್ಕೆ. ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಈ ಸೀಸನ್ ಯಾರ್ದು ಕೂಡ ಕಣ್ಣಿಗೆ ಕಾಣಿಸಿಲ್ಲ ನಮಗೆ, ಯಾಕಂದ್ರೆ ಹತ್ರ ಇಂಡಿವಿಜುವಲ್ ಟಾಸ್ಕ್ಗಳಿಲ್ಲ, ಎಲ್ಲ ಟೀಮ್ಗಳಿದೆ. ಆಗ ಸ್ವಲ್ಪ ಬೇಜಾರಾಗ್ತದೆ. ಆ್ಯಂಡ್ ಪ್ರೋಮೋ ನೋಡಿರಲ್ಲ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಟಾಸ್ಕ್ ಪ್ರೀವಿಯಸ್ ಸೀಸನ್ ಇತ್ತಲ್ಲ ಅದೇ ಟಾಸ್ಕು. ಆ್ಯಂಡ್ ಏನು ಅಷ್ಟು ಈಸಿ ಇರೋದಿಲ್ಲ ಉಸ್ತುವಾರಿ ಮಾಡೋಕ್ಕೂ ಕೂಡ ಇದು, ಯಾಕಂದರೆ ಬೇಗ ಆಗುತ್ತೆ ಮೂಮೆಂಟ್ಗಳು ಹಾಗಾಗಿ. ಆ್ಯಂಡ್ ಇಲ್ಲಿ ಟೋಟಲ್ ಇಬ್ಬಿಬ್ಬರು ಆಡಬೇಕಾಗುತ್ತೆ ಜೋಡಿ ಜೋಡಿಯಾಗಿ ಎರಡು ಟೀಮ್ ಕಡೆಯಿಂದ ಕೂಡ. ಫಸ್ಟು ಇದರಲ್ಲಿ ಈ ಕಡೆ ತ್ರಿವಿಕ್ರಮ್ ಅವರು ಮತ್ತು ಇವರು ಹನುಮಂತಣ್ಣ ಇವರಿಬ್ಬರು ಆಡ್ತಿರೋದು ಜೋಡಿಯಾಗಿ. ಆ ಸೈಡ್ ಅಂತ ಬಂದಾಗ ನಮ್ಮ ಯಾರು ಮಂಜಣ್ಣ ಮತ್ತು ಗೌತಮಿ ಆಡ್ತಿರೋಂಥದ್ದು. ಆ್ಯಂಡ್ ಇನ್ನೊಂದು ಕಡೆ ಹಿಂದೆ ಭವ್ಯ ಆ್ಯಂಡ್ ಮೋಕ್ಷಿ. ಸೊ ಅವರಿಬ್ಬರು ಆ್ಯಕ್ಚುಲಿ ತುಂಬ ಚೆನ್ನಾಗಿರ್ತಾರೆ, ಸಮಯ ಸಂದರ್ಭ ಬಂದಾಗ ಅವ್ರ ಕತೆನೂ ಅದೇ ಕತೆನೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಮೋಕ್ಷಿ ಮತ್ತು ಭವ್ಯ ಇವರಿಬ್ಬರು ಕೂಡ ಜೋಡಿಯಾಗಿರುವಂಥದ್ದು. ಈ ಕಡೆ ಚೈತ್ರಕ್ಕ ಮತ್ತು ಧನರಾಜ್ ಅವರು ಅವರಿಬ್ಬರು ಕೂಡ ಜೋಡಿಯಾಗಿರುವಂಥದ್ದು. ನೈಸ್. ಬಟ್ ಆದರೂ ಕೂಡ ನಿಮ್ಗೆ ಅನ್ಸಲ್ವಾ ಗೈಸ್ ಈ ಕಡೆ ಟೀಮ್ ಸ್ವಲ್ಪ ಸ್ಟ್ರಾಂಗ್ ಅಂತ ಅನ್ಸುತ್ತೆ ಅಂತ? ಎಸ್ಪೆಷಲಿ ತ್ರಿವಿಕ್ರಮ್ ಅವರಿದ್ದಾರೆ, ಭವ್ಯ ಅವರಿದ್ದಾರೆ ಆ್ಯಂಡ್ ಹನುಮಂತಣ್ಣರು ಇದ್ದಾರೆ. ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾರೆ ಗೇಮ್ಗಳಂತ ಬಂದಾಗ. ಮೋಕ್ಷಿ ಸಪೋರ್ಟ್ ಇದ್ದೇ ಇರುತ್ತೆ. ಬಟ್ ಈ ಕಡೆಯಿಂದ ಬಂದಾಗ ಮಂಜಣ್ಣ ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರು ಬಿಟ್ಟರೆ ಇನ್ನೂ ಮಿಕ್ದವ್ರು ಅಂತ ಬಂದಾಗ ಧನುವಣ್ಣ ಆಗ್ಬೋದು, ಗೌತಮಿ ಅವ್ರು ಆಗ್ಬೋದು, ಚೈತ್ರಕ್ಕಂತೂ ಕೇಳಲೇಬೇಡಿ. ಸೊ ಸ್ವಲ್ಪ ಎಲ್ಲ ಒಂದು ಕಡೆ ಡೌನ್ ಅಂತ ವೀಕ್ ಅಂತ ಅನಿಸುತ್ತೆ. ಅಂದರೆ ಬಿಗ್ ಬಾಸ್ ಅವರು ಈ ಟೀಮಲ್ಲಿ ಟಿಕೆಟು ಫೈನಲ್ ಸಿಗಲಿ ಅಂತ ನೋಡ್ತಿದ್ದಾರೆ ಆಗಿದೆ, ಈ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ. ಬಟ್ ಹಂಗೆ ಅಂತಲೂ ಹೇಳೋಕ್ಕಾಗಲ್ಲ. ಇರಲಿ, ಯಾವ ಥರ ಟೀಮ್ ಸೆಲೆಕ್ಟ್ ಆಗಿರುತ್ತೆ ಹಿಂಗೆ ಕೂಡ ನೋಡ್ಬೇಡ ಇವತ್ತು. ಆ್ಯಂಡ್ ಇಲ್ಲಿ ಈ ಗೇಮ್ನ ನೀವು ಸೀಸನ್ ಟೆನ್ನಲ್ಲಿ ನೋಡಿದ್ರಿ, ತುಂಬ ಸಿಂಪಲಾಗಿದೆ. ಬರಬೇಕು, ಹಿಂದೆಯಿಂದ ಕೈ ಕೈಗಳನ್ನು ಯೂಸ್ ಮಾಡಬಾರ್ದು, ಇದು ಮೇನ್ ನಾವು ಅರ್ಥ ಮಾಡ್ಕೋಬೇಕಿರುವಂಥದ್ದು. ಹಿಂದೆಯಿಂದ ಅದನ್ನು ಹೊಡೆದು ಅದನ್ನು ಕಳಕ್ಕೆ ನೀರು ತುಂಬ್ಕೊಳ್ಳೋಂಗೆ ಮಾಡಬೇಕು, ಇದೇ ಮೇನ್ ಇರುವಂಥದ್ದು. ಸೊ ಇದನ್ನು ಯಾವ ಥರ ಫಾಲೋ ಮಾಡ್ತಾರೆ ಅಂತ ನೋಡಬೇಕು ಓಕೆನಾ. ನಿಮಗೆ ಈ ಫ್ರೇಮಲ್ಲಿ ನೋಡ್ತಾ ಇರ್ಬೋದು, ಮೋಕ್ಷಿತ, ಭವ್ಯ ಮತ್ತು ಧನುವಣ್ಣ ಮತ್ತು ಚೈತ್ರಕ್ಕ ತುಂಬ ಎಫರ್ಟ್ ಆಗ್ತಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಟಚ್ ಆಗುತ್ತೆ ಕೈಗಳು ಅಂತ ಅನಿಸುತ್ತೆ ಕೆಲವೊಂದು ಕಡೆ. ಕಾಡೆ ಅದನ್ನು ಇದಿಡಬೇಕು, ಇಲ್ಲ ನೀರು ವೇಸ್ಟ್ ಆಗುತ್ತೆ. ಆ್ಯಂಡ್ ಈ ಫ್ರೇಮಲ್ಲೂ ಅಷ್ಟೇ ತುಂಬ ಎಫರ್ಟ್ ಆಗ್ತಾರೆ ಹಿಂದೆಯಿಂದ ತಳ್ಳಿ ಹೊಡೆದ ಹೊಡೆದು ಹೊಡೆದ್ಬಿಟ್ಟು ನೀರು ತುಂಬ್ಕೊಳ್ಳೋಕ್ಕೋಸ್ಕರ. ಬಟ್ ಹೆವಿ ಫೈಟ್ ಆಗುತ್ತೆ, ಫಿಸಿಕಲಿ ತುಂಬ ಆಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಈ ಫ್ರೇಮ್ ನೋಡ್ರೆ ನೀವು ಇಲ್ಲಿ ಎಲ್ಲ ಕುತ್ಕೊಂಡೇ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು ಎಲ್ಲ ಖಾಲಿ ಮಾಡಿದ್ದಾರೆ.
ನೋಡುವ ಯಾರು ಗೆಲ್ತಾರೆ ಅಂತ. ಆ್ಯಂಡ್ ಈ ಫ್ರೇಮ್ ನೋಡಿದ್ರೆ ಯಾರೋ ಕೈಲಿ ಇಟ್ಕೊಂಡಿರೋದು ಕಾಣಿಸ್ತಿದೆ, ಮೇ ಬಿ ಹನುಮಂತ ಅಣ್ಣ ಅನ್ಸುತ್ತೆ. ಪ್ರಾಪರ್ಟಿ ಎಲ್ಲ ಇಟ್ಕೊಂಡು ತಪ್ಪು ಅಂತ ಅನ್ಸುತ್ತೆ. ಇದಕ್ಕೆಲ್ಲ ಫೋಲ್ ಕೊಡ್ತಾರೆ ಏನು ಕತೆ ಕಾದು ನೋಡೋಣ. ಆ್ಯಂಡ್ ನೀರು ಕೂಡ ಸುಮಾರಾಗಿ ತುಂಬಿದೆ, ಕಡ ಎಲ್ಲ ಚೆಲ್ತಿರೋದು ಗೊತ್ತಾಗ್ತದೆ ಇಲ್ಲಿ. ಆ್ಯಂಡ್ ಈ ಫ್ರೇಮನ್ನು ನೀವು ನೋಡಿದ್ರೆ ಕಷ್ಟಪಡ್ತಾರೆ ಗುರು ಸಿಕ್ಕಾಪಟ್ಟೆ. ಈ ಎಫರ್ಟ್ಗಳು ನೋಡೋಕೆ ತುಂಬ ಖುಷಿ ಆಗುತ್ತೆ. ಅದೇ ಇಂಡಿವಿಜುವಲ್ ಗೇಮ್ ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಬಿಡೋದು ಹೇಳೋದೆಲ್ಲ ನಡೀತಿದೆ. ಆ್ಯಂಡ್ ನೀರು ಕೂಡ ಸುಮಾರು ತುಂಬಿಸಿದ್ದಾರೆ ಗುರು, ಪರವಾಗಿಲ್ಲ. ಆ್ಯಂಡ್ ಈ ಫ್ರೇಮ್ ನೋಡಿದ್ರೆ ಮೇ ಬಿ ಇದು ತ್ರಿವಿಕ್ರಮ್ ಅನ್ಸುತ್ತೆ, ಮೇ ಬಿ ಬಿಡೋ ರೀತಿ ಎಲ್ಲ ಇದೆ, ಕಷ್ಟ ಇದೆ. ಬಟ್ ಇಲ್ಲಿ ಬಾ ಇದು ಬಲೂನ್ಗಳೆಲ್ಲ ಒಳಗಡೆ ಬಿದ್ದಿರೋ ರೀತಿ ಕಾಣಿಸ್ತಿದೆ. ಅದು ನೀರು ತುಂಬ ಸಮೇತ ಬಿದ್ದಿದ್ದಾವೆ ಏನು ಕತೆನ ಕಾದು ನೋಡಬೇಕು. ಇಲ್ಲೂ ಅಷ್ಟೇ ಎರಡು ಬಲೂನ್ ಬಿದ್ದಿದೆ, ಅದು ಒಳಗೆ ಬಿದ್ದ ಮೇಲೆ ನೀರು ಇದಾಗ್ತಿರೋದು. ಲೆಕ್ಕ ನೋಡಿದ್ರೆ ಏನು ಗೊತ್ತಾ, ರೂಲ್ಸ್ನ ಅಂತ ನೋಡಿದಾಗ ನೀವು ಆ ಬಾಲ್ ಒಡೆದು ಅದು ನೀರು ಬಿಡಬೇಕು. ಬಟ್ ಇವರು ಏನು ಕೀಳ್ತಾರೆ ಇದು ಮಾಡ್ತಾರೆ ಬೇಕು ಅಂತ ಹಿಂಗೆ ಎಳೆದ್ಬಿಟ್ರೆ ಪಟ್ ಅಂತ ಬೀಳುತ್ತೆ ಅವ್ರ ಬುಟ್ಟಿಗೆ. ಸೊ ಅದು ಫೇರ್ ಅಂತ ಅನ್ಸ್ಕೊಳ್ಳಲ್ಲ ಅಲ್ವಾ ಅದಕ್ಕೆ. ಸೊ ಈಗ ಅಷ್ಟೆಲ್ಲ ಆಗಿದೆ. ಆ್ಯಂಡ್ ನೀವು ಇಲ್ಲಿ ನೋಡಿದ್ರೆ ಹನುಮಂತಣ್ಣ ಮತ್ತು ತ್ರಿವಿಕ್ರಮ್ ಸುಮಾರು ನೀರನ್ನ ಕಲೆಕ್ಟ್ ಮಾಡಿದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಫೈನಲಿ ಕೈಲೆಲ್ಲ ಇರೋ ಹಾಗೆ ಕಾಣಿಸ್ತಿದೆ. ಈಗ ನೀವು ಈ ಫ್ರೇಮ್ ನೋಡಿ, ಈ ಫ್ರೇಮ್ ನೋಡಿದ್ರೆ ಈ ಕೈಗಳ ಮೇಲೆ ಇರೋದು ನೋಡಿದಾಗ ಬೇಕು ಅನ್ನೋ ರೀತಿ ಬಿಡಿಸ್ತಾರೆ ಅನ್ನೋ ರೀತಿ ಕೂಡ ಬರಲ್ವಾ. ಆ ಇದ್ರೊಳಗೇನೆ ಕಾಲೆಲ್ಲ ಇಟ್ಟಿದ್ದಾರೆ. ಹ್ಞೂ ಏನೋಪ್ಪ ಕಾಟ್ಲೆ ಇದೆ. ಆ್ಯಂಡ್ ಕೆಲವೊಂದು ಮಾತುಗಳಿದೆ ಈ ಪ್ರೋಮೋದಲ್ಲಿ, ಆ ಪ್ರೋಮೋ ಆ ಮಾತುಗಳಿಗೆ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಜೋಡಿ ಸದಸ್ಯರು ತಮ್ಮ ಹಿಂಬದಿಯ ಸಹಾಯದಿಂದ
ನೋಡಿ, ಹಿಂಬಂದಿ ಅಂದರೆ ಬ್ಯಾಕ್ ಸೈಡಿಂದ ಅದನ್ನು ಹೊಡೆದು ಹಿಂಗೆ ಮಾಡಿ ನೀರು ಬೀಳಿಸ್ಬೇಕು, ಅದು ಮೇನ್ ಇರುವಂಥದ್ದು.
ಕೈ ಮುಟ್ಟಬೇಡ್ರಿ. ಕೈ ಕೈ
ಕೈ ಟಚ್ ಆಗೋದು ಅಂದರೆ ಲೈಕ್ ಹಿಂಗೆ ಮಾಡಿದಾಗ ಫೋಲ್ ಅಂತ ಕೊಡಬೇಕಾಗುತ್ತೆ. ಇಲ್ಲೆಲ್ಲ ಟಚ್ ಆದಾಗ ಇಲ್ಲಿ ಟಚ್ ಆದಾಗ ಏನೂ ಮಾಡೋಕ್ಕಾಗಲ್ಲ, because ಅದು ಆಗುತ್ತೆ. ಓಕೆನಾ?
ಬಲೂನ್ ಒಳಗಿರುವ ನೀರು ತಮ್ಮ ಬಕೀಟ್ನೊಳಗೆ ಸುರಿಯುವಂತೆ ಮಾಡಬೇಕು.
ಒಂದು ಮೂರು ಬಲೂನ್ ಅಲ್ಲೇ ಹೊಡಿರೋ ಸೌಂಡ್ ಕೇಳಿಸ್ತು. ನೀರು ಸೋರ್ಬೇಕು, ಅದು ಮೇನ್ ಇಂಪಾರ್ಟೆಂಟು ಒಳಕ್ಕೆ. ಸೊ ಹನುಮಂತಣ್ಣಂದು ಮತ್ತು ತ್ರಿವಿಕ್ರಮಂದು ಬಾಳ್ ಇದು ನೀ ಕೈ ಟಚ್ ಆಗಿದೆ ಅಂದ್ಬಿಟ್ಟು ಬಾಯಿ ಬಡ್ಕೋತಿರೋದು ನಮ್ಮ ಚೈತ್ರಕ್ಕ. ಆ್ಯಂಡ್ ಧನು ಅಣ್ಣ ಕೂಡ ಅದನ್ನು ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದಾರೆ. ಸೊ ಅದು ಒಳಗಡೆ ಬಿದ್ದಿದೆ ಅಂದರೆ ಇವಾಗ ಏನು ಗೊತ್ತಾ, ಒಡೆದು ಬಿಡಬೇಕು. ಸೊ ಇದು ಇಂಪಾರ್ಟೆಂಟ್ ಇರುವಂಥದ್ದು, ಇದು ರೂಲ್ಸ್ ಇರುತ್ತೆ. ಸೊ ಇಲ್ಲಿ ಏನಾಗಿದೆ, ಕೈ ಟಚ್ ಆಗಿ ಬಿದ್ದಿದೆ ಅದು, ಓಕೆನಾ. ಅದನ್ನು ಇಂಟೆನ್ಷನ್ ಮಾಡಿರ್ತಾರೋ ಇಂಟೆನ್ಷನ್ ಇಲ್ಲದೆ ಮಾಡಿರ್ತಾರೋ ಅದು ಬೇರೆ ವಿಷಯ. ಆದರೆ ಬಾಲ್ನ ಒಡೆದು ಬಿಡಿಸ್ಬೇಕು, ಅದು ಮೇನ್ ಇರುವಂಥದ್ದು.
ಬಡ್ಕೊಂಬೇಡಿ ಬಾಯ.
ಇದು ಆ್ಯಕ್ಚುಲಿ ಸ್ವಲ್ಪ ಆರ್ಟ್ ಮೂಮೆಂಟಲ್ಲಿ ಅಷ್ಟು ಬಾಯ್ ಬಡ್ಕೊಂಡಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಹೊಸ್ತವರಿಗೆ.
ಅದು
ಸೊ ಇಲ್ಲಿ ಮಂಜಣ್ಣ ಹೇಳ್ತಿರೋದು ನೋಡಿದ್ರೆ ಬಾಲ್ನ ಎಳ್ಕೊಂಡಲ್ಲೋ ನೋಡ್ತಿಲ್ವೇನೋ ಅನ್ನೋ ರೀತಿ ಕ್ವಶನ್ ಮಾಡ್ತಿದ್ದಾರೆ. ಸೊ ಇವಾಗ ಅನ್ಸುತ್ತೆ ಗೈಸ್ ನಿಮಗೆ ಫೇವರ್ ಮಾಡ್ತಿದ್ದಾರೆ ರಜತ್ ಅವರು ಎಲ್ಲ ಒಂದು ಕಡೆ ತ್ರಿವಿಕ್ರಮ್ ಅವ್ರಿಗೆ ಅಂತ.
ಮೊದಲು ಬೇಕಂತ ಕೈ ಹಿಡ್ತಾ ಇದ್ದ ಅವರು.
ಸೊ ಈಗ ಕೈಯಿಂದ ಹಿಡಿದು ಎಳ್ದಿಲ್ಲ, ಕೈಲಿ ಏನೋ ಟಚ್ ಆಗದೆ ಬಿದ್ದಿದೆ ಅಂತ ರಜತ್ ಹೇಳ್ತಿರೋಂಥದ್ದು. ಬಟ್ ರೂಲ್ಸ್ ಇರೋದೇನು, ಅವ್ರ ಹಿಂಬದಿಯಿಂದ ಹೊಡಿಬೇಕು ಅನ್ನೋದು. ಸೊ ಇಲ್ಲಿ ರೂಲ್ಸ್ನ ಬ್ರೇಕ್ ಮಾಡ್ದಂಗೆ ತಾನೇ ಆಗುವಂಥದ್ದು ಇದು.
ಹೆಂಗ್ ಬೇಕಾದ್ರು
ಮಂಜು, ನಾನು ಮಾತಾಡಕ್
ಮಂಜಣ್ಣಗೆ ಬೇಜಾರಾಗಿದೆ, ಬಟ್ ಇವಾಗ ಅವರ ಮೆಡಿಸಿನ್ ಅವರೇ ಟೇಸ್ಟ್ ಮಾಡ್ದಂಗೆ ಆಗುತ್ತೆ, because grey area ತುಂಬ ಹುಡುಕ್ತಿರಲ್ಲ, ಇದು ಗ್ರೇ ಏರಿಯಾ ಅಂದರೆ. ಬಟ್ ಬೇಜಾರಾಗುತ್ತೆ ಗುರು ಹಿಂಗಾಗ್ಬಿಟ್ರೆ.
ನಾನ್ ನೋಡೋದಲ್ಲ, ಮೂರೇ ಗೆಲ್ತೀನ ಸೋಲ್ತೀನ ಆಮೇಲೆ ಕರೆಕ್ಟಾಗಿ ಆಡು.
ನಿನ್ಗಿಂತ ಕರ್ರ ಸಕ್ಕದಾಗಿ ಮಾತಾಡ್ತೀನಿ. ಆಮೇಲೆ ನೀನು ಕರೆಕ್ಟ್
ಹೌದು, ಗೆಲುವು ಸೋಲು ಇದ್ದಿದ್ದೆ, ಬಟ್ ಕರೆಕ್ಟಾಗಿ ಆಡಬೇಕು, ಅದೇ ಚಂದ ಅಲ್ವಾ.
ಆಗಿ ಆಡೋದು ನಾನು ಫಸ್ಟ್ ದಿನ ಸತ್ಯಕ್ಕೆ ಯಾವತ್ತಿದ್ರು ಸೋಲಿಲ್ಲ.
ಹ್ಞೂ ಏನಪ್ಪ ಏನು ಮಾಡ್ತಾರೋ.
ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಟ್ ತುಂಬ ಕಡೆ ಇದು ಕೈಯಿಂದನೇ ಬಿದ್ದಿರೋಂಗೆ ಕಾಣಿಸ್ತಿದೆ, ಯಾಕಂದ್ರೆ ಹೊಡೆದಿರೋ ಪಟ್ಟರಂತ ಇದಾಗಿರ್ತಿತ್ತು, ಎಲ್ಲ ಒಳಗಡೆ ಬಿದ್ದಿರಂಗಿದೆ. ಸೊ ಹೀಗಾಗಿನೇ ಇಷ್ಟೊಂದು ಮಾತುಕತೆ ಆಗ್ತಿರೋಂಥದ್ದು. ಏನೇನು ಆಗುತ್ತೋ ಏನೇನು ಕತೆನೋ ಕಾದು ನೋಡೋಣ. ನನ್ನ ಪ್ರಕಾರ ಇಲ್ಲಿ ರಜತ್ ಅವರೆಲ್ಲ ತಪ್ಪು ಮಾಡ್ರು ಅಂತ ಅನ್ಸುತ್ತೆ. ಆ ಮಾತು ಹೇಳ್ತಾರಲ್ಲ, ಅವ್ನೇನು ಬೇಕು ಅಂತ ಅದು ಲಕ್ ಅಲ್ವಾ ಅನ್ನೋ ರೀತಿ, ಅದು ಆ ರೀತಿ ಬರಲ್ಲ, ಇಂಟೆನ್ಷನ್ ಕೂಡ ಮಾಡಿರ್ಬೋದಲ್ಲ. ಆ್ಯಂಡ್ ರೂಲ್ಸ್ ಏನಿದು, ಮೇನ್ ರೂಲ್ಸ್ ತುಂಬ ಸಿಂಪಲ್, ಹಿಂಗೆ ಬಿಡಬೇಕು ಹಿಂದೆಯಿಂದ ಇಬ್ಬರು ಇದು ಮಾಡಿ ಒಳ ನೀರು ತೊಗೋಬೇಕು ಅಂತ. ಅದಾಗ್ತಿಲ್ಲ ಅಂದರೆ ಅದು ಲೆಕ್ಕ ಬರ್ಬರ್ತಾನೆ. ಸೊ ನೋಡುವ ಏನಾಗುತ್ತೆ ಹಿಂಗೆ ಕತೆ ಅಂತ. ಸೊ ಇಲ್ಲಿ ರಜತ್ ಅವ್ರದ್ದು ತಪ್ಪು ಅಂತ ಕಾಣಿಸ್ತದೆ ನನ್ನ ಪ್ರಕಾರ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.